ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಜನರಿಗೆ ನೀಡಿರುವ ಬದ್ಧತೆಯಾಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲಾಗದು ಎಂದು ವಿಧಾನ ಪರಿಷತ್ ನೂತನ ಸದಸ್ಯರಾದ ಐವನ್ ಡಿಸೋಜ ತಿಳಿಸಿದ್ದಾರೆ.
ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಜನರಿಗೆ ನೀಡಿರುವ ಬದ್ಧತೆಯಾಗಿದ್ದು, ಅದನ್ನು ಬಿಜೆಪಿ ಆರೋಪಿಸುತ್ತಿರುವಂತೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲಾಗದು. ಬದಲಿಗೆ ಈವರೆಗೂ ಗ್ಯಾರಂಟಿ ಯೋಜನೆಗಳು ಸಿಗದವರನ್ನ ಹುಡುಕಿಕೊಡುವ ನಿಟ್ಟಿನಲ್ಲಿ ಸಮಿತಿ ರಚನೆಯಾಗಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನಲ್ಲಿ ಕಚೇರಿ ತೆರೆದು ಕ್ರಮ ವಹಿಸಲಾಗುವುದು ಎಂದು ವಿಧಾನ ಪರಿಷತ್ನ ನೂತನ ಸದಸ್ಯ ಐವನ್ ಡಿಸೋಜಾ ಸ್ಪಷ್ಟಪಡಿಸಿದ್ದಾರೆ.
ಈ ದೇಶದ ಪ್ರಧಾನಮಂತ್ರಿಯವರು ತಮ್ಮ ಮಾತುಗಳಲ್ಲಿ ಆಡಿದಂಥ ಮಾತುಗಳು, ದೇಶದ ಬಗ್ಗೆ ಅವರು ಹಮ್ಮಿಕೊಂಡಂಥ ಚಿಂತನೆಗಳು ಮತ್ತು ಅವರು ನಾನು ವಿಶ್ವನಾಯಕ ಎಂದು ಏನು ಪ್ರತಿಬಿಂಬನೆ ಮಾಡಲಿಕ್ಕೆ ಹೊರಟರು, ಅದು ನಮ್ಮ ದೇಶದ ಜನನೇ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಒಂದು ಹಂತದಲ್ಲಿ ಅವರೇ ಚುನಾವಣೆ ಸೋಲುವ ಮಟ್ಟಕ್ಕೆ ಬಂದಿದ್ದರು. ಐದು ಲಕ್ಷ ಬಹುಮತದಲ್ಲಿ ಕಳೆದ ಬಾರಿ ಗೆದ್ದಂಥ ಪ್ರಧಾನಮಂತ್ರಿಯವರು ಇವತ್ತು ಒಂದೂವರೆ ಲಕ್ಷದ ಮಾರ್ಜಿನಲ್ಲಿ ಗೆಲ್ಲುವಂಥ ಪರಿಸ್ಥಿತಿ ಆಯಿತು. ಎಲ್ಲಿ ಅವರು ಯಾವ ಮೂಲಕ ಈ ದೇಶಕ್ಕೆ ಅಧಿಕಾರಕ್ಕೆ ಬಂದರು, ರಾಮ ಜನ್ಮಭೂಮಿ ಬಾಬ್ರಿ ಮಸೀದಿ ಇಶ್ಯೂವನ್ನ ತೆಗೆದುಕೊಂಡು ದೇಶವ್ಯಾಪ್ತಿ ಸುತ್ತಾಡಿ ಅದು ನಮ್ಮ ಬದ್ಧತೆ ಬದ್ಧತೆ ಅಂತ ಹೇಳಿ ಹಿಂದುತ್ವದ ಬೀಜವನ್ನ ಸಂವಿಧಾನದಲ್ಲಿ ಮುಳುಗಿಸಿ ಧರ್ಮದಲ್ಲಿ ರಾಜಕೀಯವನ್ನು ಬೆರೆಸಿ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಬಿ ಜೆ ಪಿಯವರು ಇವತ್ತು ಅದೇ ರೀತಿಯಲ್ಲಿ ಇವತ್ತು ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಅವರು ಮಾಡಿದಂಥ ವಿಚಾರ, ಚಿಂತನೆಗಳು ಈ ದೇಶದ ಸಂವಿಧಾನದ ರಕ್ಷಣೆಗೆ ಅದು ಸಾಧ್ಯ ಇಲ್ಲ ಎಂಬುದಾಗಿ ಗೊತ್ತಾಗಿದೆ.
ಎರಡನೇ ಬಾರಿಗೆ ವಿಧಾನ ಪರಿಷತ್ನ ಸದಸ್ಯತ್ವ ಪಡೆದ ಐವನ್ ಡಿಸೋಜಾ ಮಂಗಳೂರಿನ ಪಕ್ಷದ ಕಚೇರಿಯಲ್ಲಿ ಸಭೆ ನಡೆಸಿದ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯವನ್ನ ತಿಳಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಲೋಕಸಭೆಯಲ್ಲಿ ಹದಿಮೂರರಿಂದ ಹದಿನೆಂಟು ಸ್ಥಾನದ ನಿರೀಕ್ಷೆ ಇತ್ತು. ಅದು ಸಿಗದ ಬಗ್ಗೆ ಬೇಸರವಿದೆ. ಆದರೆ ಕಳೆದ ಅವಧಿಗಿಂತ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಂಡಿದ್ದೇವೆ. ವಿಧಾನ ಪರಿಷತ್ನ ಪದವೀಧರ ಹಾಗೂ ಶಿಕ್ಷಕರ ನೈಋತ್ಯ ಕ್ಷೇತ್ರದಲ್ಲಿಯೂ ಸೋಲಾಗಿದೆ. ಮುಂದಿನ ದಿನಗಳಲ್ಲಿ ಪಕ್ಷದ ಈ ಹಿನ್ನಡೆಗೆ ಕಾರಣ ಹುಡುಕಿ ಜನರ ಮನಗೆಲ್ಲುವ ಕೆಲಸ ಮಾಡಲಿದ್ದೇವೆ. ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಮಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗಳಲ್ಲಿ ಗೆಲುವಿಗೆ ತುರ್ತು ಗಮನ ಹರಿಸಲಿದ್ದೇವೆ ಎಂದು ಹೇಳಿದರು.
ನಾಲ್ಕರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತ ಸಿದ್ದರಾಮಯ್ಯ ಕರೆದು ನಿನ್ನ ಸೇವೆ ಬೇಕು ಅಂತೇಳಿ ವಿಧಾನ ಪರಿಷತ್ತಿಗೆ ಕೊಂಡೋದ್ರು. ವಿಧಾನ ಪರಿಷತ್ನಲ್ಲಿ ಪ್ರವೇಶ ಮಾಡಿದ ಮೇಲೆ ನಾನು ನೂರಕ್ಕೆ ನೂರು ಹಾಜರಾತಿ, ನೂರಕ್ಕೆ ನೂರು ಪ್ರಶ್ನೆಗಳು, ಎಲ್ಲ ಡಿಬೇಟ್ಗಳಲ್ಲಿ, ಎಲ್ಲ ಬಿಲ್ಗಳಲ್ಲಿ ಭಾಗವಹಿಸುವ ಮೂಲಕ ಒಂದೇ ಒಂದು ದಿವಸ ಸದನದಲ್ಲಿ ನಾನು ಗೈರು ಹಾಜರಾಗಿಲ್ಲ. ಸದನ ವೀರ ಅಂತ ಹೇಳುವ ಪ್ರಶಸ್ತಿಯೂ ಕೊಟ್ಟರು. ನನಗೆ ಮುಖ್ಯ ಸಚೇತಕರನ್ನಾಗಿ ಮೊದಲ ಬಾರಿ ಗೆದ್ದವರಿಗೆ ಕೊಟ್ಟರು. ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡಿದ್ದೇನೆ. ತದನಂತರ ಸಮ್ಮಿಶ್ರ ಸರ್ಕಾರದಲ್ಲಿ ನನ್ನನ್ನು ಮುಖ್ಯಮಂತ್ರಿಗಳ ಸಂಸದೀಯ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದರು. ಅದನ್ನು ನಾನು ಸಮರ್ಥವಾಗಿ ನಿರ್ವಹಣೆ ಮಾಡಿದ್ದೇನೆ. ಪಕ್ಷದ ಆಲ್ ಇಂಡಿಯಾ ಸೆಕ್ರೆಟರಿ ಮಾಡಿದರು, national secretary. I was incharge Kerala.
ನಾಲ್ಕು ತಿಂಗಳ ಕಾಲ ಮನೆಗೆ ಬರಲಿಲ್ಲ ನಾನು. ಅಂದರೆ ಪಕ್ಷನಿಷ್ಠೆಯನ್ನು ಪ್ರದರ್ಶನ ಮಾಡಿದ್ದೆ. ಮೊನ್ನೆ ನನಗೆ ಸ್ಕ್ರೀನಿಂಗ್ ಕಮಿಟಿ ಮೆಂಬರ್ ಮಾಡಿದರು ಹದಿನಾಲ್ಕು ರಾಜ್ಯಗಳಿಗೆ ನಾರ್ತ್ ಈಸ್ಟ್ ಸೇರಿ. ಇವತ್ತು ನಾರ್ತ್ ಈಸ್ಟಲ್ಲಿ ನಾವು ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡಿದರ ಪರಿಣಾಮವಾಗಿ ಬಿ ಜೆ ಪಿಗೂ ಕಾಂಗ್ರೆಸ್ಗೂ ಸಮಬಲದ ಕ್ಯಾಂಡಿಡೇಟ್ಗಳು ಗೆದ್ದರು. ಹತ್ತರಲ್ಲಿ ಐದು ಕ್ಯಾಂಡಿಡೇಟ್ ಗೆದ್ದರು. ಮಣಿಪುರದಲ್ಲಿ ಎರಡೂ ಬಂತು, ಮೇಘಾಲಯದಲ್ಲಿ ಒಂದು ಬಂತು, Nagaland where there is eighty five Christians percent Christians, after thirty three years we won Nagaland.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್, ಮುಖಂಡರಾದ ಅಶ್ರಫ್, ಮನುರಾಜ್, ಶುಭೋದಯ ಆಳ್ವ, ಕೋಡಿಜಾಲ್ ಇಬ್ರಾಹಿಂ, ಶಶಿಧರ್ ಹೆಗ್ಡೆ, ಪ್ರವೀಣ್ ಚಂದ್ರ ಆಳ್ವ, ಟಿಎಂ ಶಹೀದ್ ಉಪಸ್ಥಿತರಿದ್ದರು. ಇನ್ನು ಎರಡನೇ ಬಾರಿಗೆ ವಿಧಾನ ಪರಿಷತ್ ಸದಸ್ಯತ್ವ ಪಡೆದು ಮಂಗಳೂರಿಗೆ ಆಗಮಿಸಿದಂತಹ ಐವನ್ ಡಿಸೋಜಾ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಿ ಗೌರವಿಸಲಾಯಿತು.